ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳ, ಸ್ಕ್ರೀನ್ ಮೇಲೆ ಮಗುವಿನ ಫೋಟೋವೊಂದನ್ನು ಗಮನಿಸ್ತಾ ಇದ್ದೀರಿ. ಮುದ್ದಾದಂಥ ಮಗು. ಈ ಮುದ್ದಾದಂಥ ಮಗು ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗಿದೆ ಅಥವಾ ಹೃದಯ ಸ್ತಂಭನಕ್ಕೆ ಬಲಿಯಾಗಿದೆ. ವೈದ್ಯರು ಹೇಳೋ ಪ್ರಕಾರ ಅದನ್ನ heart attack ಅಂತ ಕರಿಬಾರ್ದು, cardiac arrest ಅಥವಾ ಹೃದಯ ಸ್ತಂಭನ ಎನ್ನುವ ರೀತಿಯಲ್ಲಿ ಕರಿಬೇಕು. ಆ ಚಿಕ್ಕ ಮಗು ಹೃದಯ ಸ್ತಂಭನಕ್ಕೆ ಬಲಿಯಾಗಿಬಿಟ್ಟಿದೆ. ಎಂಥವರಿಗೂ ಕೂಡ ಅದನ್ನು ಅರಗಿಸ್ಕೊಳ್ಳೋದು ಬಹಳ ಕಷ್ಟ ಆಗುತ್ತೆ. ಒಂದು ರೀತಿಯಲ್ಲಿ ಕರಳು ಹಿಂಡುವಂತ ವಿಚಾರ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಪ್ಪ ಅಮ್ಮನ ಪರಿಸ್ಥಿತಿಯನ್ನ ನಾವು ಈ ಸಂದರ್ಭದಲ್ಲಿ ಊಹೆ ಮಾಡಿಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ನಾವೆಲ್ಲರೂ ಕೂಡ ಹಿಂದೆ ಹೇಳ್ತಾ ಇದ್ವಿ, ಯಾವ್ದಾದ್ರು ಸುದ್ದಿ ಬಂದಾಗ ಒಂದಷ್ಟು ವರ್ಷಗಳ ಹಿಂದೆ ಹೃದಯ ಸ್ತಂಭನ ಅಥವಾ ಹೃದಯಾಘಾತ ಅಂದಾಗ ನಾವೆಲ್ಲರೂ ಅಂದ್ಕೊಳ್ತಾ ಇದ್ವಿ ಒಂದು 50 ವರ್ಷ ಆಗಿರಬಹುದು ಅಥವಾ 40 ವರ್ಷ ಆಗಿರಬಹುದು ಎನ್ನುವ ರೀತಿಯಲ್ಲಿ ನಾವೆಲ್ಲರೂ ಅಂದ್ಕೊಳ್ತಾ ಇದ್ವಿ. ಆದ್ರೆ ಈಗ ಎಲ್ಲಿವರೆಗೆ ಬಂದುಬಿಟ್ಟಿದೆ ಅಂದ್ರೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಹೃದಯ ಸ್ತಂಭನ, ಹೃದಯಾಘಾತ ಇಂತಹ ಸುದ್ದಿಯನ್ನ ಪದೇ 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 ನಮ್ಮ ಕಿವಿಗೆ ಬೀಳ್ತಾ ಇದೆ. 5ನೇ ಕ್ಲಾಸ್ ಮಗು ಇಲ್ಲ, 6ನೇ ಕ್ಲಾಸ್ ಮಗು ಪ್ರಾಣ ಕಳ್ಕೊಳ್ತು ಅಥವಾ 10ನೇ ಕ್ಲಾಸ್ ಮಗು ಪ್ರಾಣ ಕಳ್ಕೊಳ್ತು ಅಂತ. ಕೆಲವು ವರ್ಷಗಳ ಹಿಂದೆ SSLC ಸ್ಟೂಡೆಂಟ್ಗೆ heart attack ಅಂದಾಗ ನಾವೆಲ್ಲರೂ ಕೂಡ ಶಾಕ್ ಒಳಗಾಗ್ತಾ ಇದ್ವಿ, ಅಯ್ಯೋ ಅಷ್ಟು ಚಿಕ್ಕ ವಯಸ್ಸಿಗೆ ಹೀಗಾಗ್ಬಿಡ್ತಾ ಅಂತ. ಈಗ ಪರಿಸ್ಥಿತಿ ಎಲ್ಲಿವರೆಗೆ ಬಂದ್ಬಿಟ್ಟಿದೆ ಅಂದ್ರೆ 2ನೇ ಕ್ಲಾಸ್ ಮಕ್ಕಳು, 3ನೇ ಕ್ಲಾಸ್ ಮಕ್ಕಳಿಗೆ ಹೃದಯಾಘಾತ. ಆ ಪೋಷಕರು ಅದನ್ನು ಯಾವ ರೀತಿಯಾಗಿ ಅರಗಿಸ್ಕೊಳ್ತಾರೋ ಗೊತ್ತಿಲ್ಲ. ಈಗ ಏನು ವಿಚಾರ ಎಲ್ಲಾಗಿದ್ದು ಒಂದಷ್ಟು ಸಂಗತಿಯನ್ನ ಗಮನಿಸ್ತಾ ಹೋಗೋಣ. ಜೊತೆಗೆ ಇದೇ ವಿಡಿಯೋದಲ್ಲಿ ಹೃದ್ರೋಗ ತಜ್ಞ ಆಗಿರುವಂತ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರನ್ನು ಕೂಡ ಮಾತಾಡಿಸ್ತೀನಿ. ಅವ್ರ ಮಾತೇನು ಅದನ್ನು ಕೂಡ ಕೇಳ್ತಾ ಹೋಗೋಣ. ಏನು ಘಟನೆ ಮೊದಲು ನೋಡ್ತಾ ಹೋಗೋದಾದ್ರೆ, ಈ ಇನ್ಸಿಡೆಂಟ್ ನಡೆದಿದ್ದು ಚಾಮರಾಜನಗರದ ಸೆಂಟ್ ಫ್ರಾನ್ಸಿಸ್ ಎನ್ನುವಂತಹ ಶಾಲೆಯಲ್ಲಿ. ಆ ಬಾಲಕಿ ಬದನಕುಪ್ಪೆ ಎನ್ನುವಂತಹ ಗ್ರಾಮ, ಆ ಗ್ರಾಮದ ಬಾಲಕಿ ಲಿಂಗರಾಜು ಹಾಗೆ ಶ್ರುತಿ ದಂಪತಿಯ ಏಕೈಕ ಪುತ್ರಿ. ಇನ್ಯಾವ ಮಕ್ಕಳು ಕೂಡ ಇಲ್ಲ, ಇದ್ದಿದ್ದು ಕೇವಲ ಓರ್ವ ಹೆಣ್ಣು ಮಗು ಮಾತ್ರ. ಅದೇ ಹೆಣ್ಣು ಮಗುವನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿದೆ. ನಿನ್ನೆ ಆ ಮಗು ಏನು ಹೇಳಿರ್ಲಿಲ್ಲ, ಅಂದ್ರೆ ನನಗೇನೋ ಎದೆ ನೋಯ್ತಾ ಇದೆ ಅಥವಾ ದೇಹದಲ್ಲೇನೋ ವ್ಯತ್ಯಾಸ ಆಗ್ತಾ ಇದೆ, ಯಾವುದನ್ನೂ ಕೂಡ ಶೇರ್ ಮಾಡ್ಕೊಂಡಿರ್ಲಿಲ್ಲ. ನಿನ್ನೆ ಮನೆಯ ಪಕ್ಕದ ಮನೆಗೆಲ್ಲ ಹೋಗಿ ಈ ಕೈಗೆ ಗೋರಂಟೆ ಅಂತನೋ ಅಥವಾ ಮದರಂಗಿ ಅಂತ ಏನ್ ಕರಿತೀವಿ ಅದೆಲ್ಲವನ್ನು ಕೂಡ ಹಾಕ್ಸ್ಕೊಂಡು ಬಂದಿತ್ತಂತೆ. ಖುಷಿ ಖುಷಿಯಾಗಿ ಆಟ ಆಡ್ಕೊಂಡಿದ್ದಂತಹ ಮಗು ಇವತ್ತು ಕೂಡ ಅಷ್ಟೇ ಖುಷಿಯಾಗಿ ಸೆಂಟ್ ಫ್ರಾನ್ಸಿಸ್ ಶಾಲೆಗೆ ಆ ಮಗು ಬಂದಿದೆ. ಆರಾಮಾಗಿ ಓಡಾಡ್ಕೊಂಡು ಇದ್ದಂತಹ ಮಗು ಸ್ಕೂಲ್ ಟೀಚರ್ ಮುಂದೆ ಹೋಗಿ ನೋಟ್ಸ್ ಅನ್ನ ತೋರಿಸ್ತಾ ಇತ್ತಂತೆ. ನೋಟ್ಸ್ ಅನ್ನ ತೋರಿಸುವಂತ ಸಂದರ್ಭದಲ್ಲೇ ಇದ್ದಕ್ಕಿದ್ದ ಹಾಗೆ ಆ ಮಗು ಕುಸಿದು ಬಿದ್ದಿದೆ. ತಕ್ಷಣಕ್ಕೆ ಆ ಮಗು ಮೂತ್ರ ವಿಸರ್ಜನೆಯನ್ನ ಮಾಡ್ಕೊಂಡಿದೆ. ಸುತ್ತಮುತ್ತ ಇದ್ದಂಥವ್ರಿಗೆ ಯಾರಿಗೂ ಏನು ಎತ್ತ ಅಂತ ಅರ್ಥ ಆಗಿಲ್ಲ. ಬೇರೆ ಬೇರೆ ರೀತಿಯಲ್ಲಿ ಯೋಚನೆ ಮಾಡಿದ್ದಾರೆ. ಮೂರ್ಛೆ ತಪ್ಪಿರಬೇಕು ಅಥವಾ ಬೆಳಗ್ಗೆ ಊಟ ಮಾಡಿಲ್ಲ ಅಥವಾ ಟಿಫನ್ ಮಾಡಿರಲಿಲ್ಲ, ಆ ಕಾರಣಕ್ಕೆ ಏನಾದರೂ ಆಗಿರಬೇಕು ಅಂತೇಳಿ. ಹೆಚ್ಚು ಕಡಿಮೆ ಬೆಳಗ್ಗೆ 11:50 ಸುಮಾರಿಗೆ ಆ ಮಗು ಮೂರ್ಛೆ ತಪ್ಪಿದೆ. ಪಕ್ಕದಲ್ಲೇ JSS ಆಸ್ಪತ್ರೆ ಇತ್ತು. ತಕ್ಷಣ ಅಲ್ಲಿ ಕರ್ಕೊಂಡು ಹೋಗಿದ್ದಾರೆ. ತಕ್ಷಣವೇ ಟ್ರೀಟ್ಮೆಂಟ್ ಅನ್ನು ಆರಂಭಿಸಲಾಗಿದೆ. ಆ ಮಗುವಿಗೆ ಏನು ಮಸಾಜ್ ಮಾಡಬೇಕು, ತಕ್ಷಣಕ್ಕೆ ಚೆಸ್ಟ್ ಮಸಾಜ್ ಮಾಡಬೇಕು, ಅದನ್ನು ಮಾಡಿದ್ದಾರೆ. ಜೊತೆಗೆ ಇನ್ನೇನೇನು ಮಾಡೋದಕ್ಕೆ ಸಾಧ್ಯವೋ ಅದೆಲ್ಲ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಆದ್ರೆ 11:08 ಸುಮಾರಿಗೆ ಆ ಮಗು ಇನ್ನಿಲ್ಲ ಅಂತ ಹೇಳಿ ಡಾಕ್ಟರ್ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ.
11:50ಕ್ಕೆ ಮಗು ಕುಸಿದು ಬಿದ್ದಿದ್ದು, 5 ನಿಮಿಷದ ಒಳಗಾಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. 12:08 ಅನೌನ್ಸ್ ಮಾಡೇ ಬಿಟ್ರು. ನೋಡಿ, ಒಂದು 10ರಿಂದ 15 ನಿಮಿಷದೊಳಗಾಗಿ ಎಲ್ಲವೂ ಕೂಡ ಮುಗಿದು ಹೋಗಿಬಿಡ್ತು. ನಟ ಪುನೀತ್ ರಾಜ್ಕುಮಾರ್ ವಿಚಾರದಲ್ಲಿ ಹೇಗಾಗಿತ್ತು ಹೆಚ್ಚು ಕಡಿಮೆ ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಆಗಿದೆ. ಆರಂಭದಲ್ಲಿ ಸಾವಿನ ಕಾರಣ ಏನು ಯಾವುದೂ ಕೂಡ ಗೊತ್ತಿಲ್ಲ. ಅದಾದ ಬಳಿಕ ವೈದ್ಯರು ಹೇಳ್ತಾರೆ ಮಗುವಿಗೆ ಮ್ಯಾಸಿವ್ heart attack ಎನ್ನುವ ರೀತಿಯಲ್ಲಿ ಹೇಳ್ತಾರೆ, ಅಥವಾ cardiac arrest ಎನ್ನುವ ರೀತಿಯಲ್ಲಿ ಡಾಕ್ಟರ್ ಹೇಳ್ತಾರೆ. ಆಗ ಪೋಷಕರಿಗೆ, ಅಲ್ಲಿದ್ದಂಥ ಶಿಕ್ಷಕರಿಗೆ ಎಲ್ರಿಗೂ ಕೂಡ ಶಾಕ್ ಆಗ್ಬಿಡುತ್ತೆ, ಇದು ಹೇಗೆ ಸಾಧ್ಯ ಅಂತ ಹೇಳಿ. ಪೋಷಕರಿಗಂತೂ ಆ ಸುದ್ದಿಯನ್ನ ಅರಗಿಸಿಕೊಳ್ಳೋದಿಕ್ಕೂ ಕೂಡ ಈ ಕ್ಷಣಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಅಂದ್ರೆ ಮೊದಲೇನಾದ್ರೂ ಹಾರ್ಟ್ ಸಮಸ್ಯೆ ಇದ್ದಿದ್ರೆ, ಮೊದಲೇನಾದ್ರೂ ಎದೆ ನೋವು ಅಂತ ಇದ್ದಿದ್ರೆ, ಅಥವಾ ಹೀಗೇನಾದ್ರೂ ಆಗಿದ್ರೆ ಸ್ವಲ್ಪ ಮಟ್ಟಿಗೆ ಪೋಷಕರಿಗೆ ಮೊದಲಿಂದಲೂ ಕೂಡ ಅದರ ಸುಳಿವು ಇರ್ತಾ ಇತ್ತು, ಸ್ವಲ್ಪ ಅದ್ರ ಬಗ್ಗೆ ಜಾಗೃತಿಯನ್ನ ವಹಿಸ್ತಾ ಇದ್ರು. ಆದ್ರೆ ಅದ್ ಯಾವ ಸುಳಿವು ಕೂಡ ಇರ್ಲಿಲ್ಲ. ಇದ್ದಕ್ಕಿದ್ದ ಹಾಗೆ ಆ ಮಗುವಿಗೆ ಸಾವು ಬಂದು ಬಿಡ್ತು. ಈ ಕಾರಣಕ್ಕಾಗಿ ಹೇಳೋದು, ಸಾವು ಯಾವಾಗ, ಹೇಗೆ, ಯಾವ ರೂಪದಲ್ಲಿ, ಯಾರಿಗ್ ಬರುತ್ತೆ, ಯಾವಾಗ ನಮ್ಮನ್ನು ಕರ್ಕೊಂಡು ಹೋಗ್ಬಿಡುತ್ತೆ ಒಂದು ಗೊತ್ತಾಗೋದಕ್ಕೆ ಸಾಧ್ಯವೇ ಇಲ್ಲ. ಈ ಮಗು ನೋಡಿ, 8 ವರ್ಷ ವಯಸ್ಸು, 3ನೇ ಕ್ಲಾಸ್ ಓದ್ತಿದ್ದಂಥ ಮಗು, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಇದ್ದಕ್ಕಿದ್ದ ಹಾಗೆ ಹೃದಯ ಸ್ತಂಭನಕ್ಕೆ ಮಗು ಬಲಿಯಾಗಿ ಬಿಡ್ತು. ಮಕ್ಕಳಲ್ಲೇನಾದ್ರೂ ಈ ರೀತಿಯ ಕಾಣಿಸ್ಕೊಳ್ತು ಅಂದ್ರೆ ಅದನ್ನ heart attack ಅಂತ ಹೇಳೋದಿಲ್ಲಂತೆ. ಯಾಕಂದ್ರೆ ಯಾವ ಮಕ್ಕಳಿಗೂ heart attack ಆಗೋದಿಲ್ವಂತೆ, ಹೃದಯ ಸ್ತಂಭನ ಆಗುತ್ತೆ. ತಕ್ಷಣಕ್ಕೆ ಹೃದಯ ಕೆಲಸ ಮಾಡೋದನ್ನ ನಿಲ್ಲಿಸ್ಬಿಡತ್ತೆ. ನಾನು ಒಂದಷ್ಟು ಎಕ್ಸ್ಪರ್ಟ್ಸ್ಗಳನ್ನ ಮಾತಾಡಿಸ್ತಾ ಇದ್ದೆ, ನಾನು ಅವ್ರನ್ನ ಫೋನ್ ಮಾಡಿ ಕೇಳ್ತಾ ಇದ್ದೆ, ಹೇಗೆ ಸಾಧ್ಯ ಮಕ್ಕಳಿಗೆ ಏನಾದ್ರೂ ಹೀಗಾಗುತ್ತಾ ಅಂತ. ಆಗ ಎಕ್ಸ್ಪರ್ಟ್ಸ್ಗಳು ಹೇಳ್ತಾ ಇದ್ದಂಥ ವಿಚಾರ ಅಂದ್ರೆ, ಒಂದಷ್ಟು ಜನ ಅಭಿಪ್ರಾಯ ವ್ಯಕ್ತಪಡಿಸಿದ್ದು ಈ ಫುಡ್ ಸ್ಟೈಲ್ ಅಥವಾ ನಮ್ಮ ಜೀವನ ಶೈಲಿ ಇದೆಲ್ಲವೂ ಕೂಡ ಪ್ರತಿಯೊಬ್ಬರ ಮೇಲೂ ಕೂಡ ಇಂಪ್ಯಾಕ್ಟ್ ಆಗತ್ತೆ. ಅಂದ್ರೆ ವಿಪರೀತ ಹೊರಗಡೆಯ ಈ ಕುರುಕಲು ತಿಂಡಿಗಳನ್ನ ತಿನ್ನೋದು ಅಥವಾ ಅಂಥದ್ದೆಲ್ಲವೂ ಕೂಡ ಮಾಡ್ತಿರ್ತೀವಲ್ಲ, ಅದು ಕೂಡ ಒಂದು ಹಂತಕ್ಕೆ ಇಂಪ್ಯಾಕ್ಟ್ ಆಗುತ್ತೆ. ಆದ್ರೆ ಮಕ್ಕಳಲ್ಲೇನಾದ್ರೂ ಹೀಗಾಯ್ತು ಅಂತಾದ್ರೆ ಅನುವಂಶಿಕವಾಗಿ ಅವರಿಗೆ ಸಮಸ್ಯೆ ಇರುತ್ತೆ. ಅಂದ್ರೆ ಅವರ ಪೂರ್ವಜರು, ತಂದೆ ತಾಯಿಗೋ ಅಥವಾ ಅಜ್ಜ ಅಜ್ಜಿಗೋ ಮುತ್ತಜ್ಜ ಮುತ್ತಜ್ಜಿಗೋ ಅವ್ರ್ಯಾರಿಗೆ ಈ ರೀತಿಯಾಗಿ ಹೃದಯ ಸಮಸ್ಯೆ ಇದ್ದಂಥ ಸಂದರ್ಭದಲ್ಲಿ ಅದು ಹಾಗೆ ಜನರೇಷನ್ ಇಂದ ಜನರೇಷನ್ಗೆ ಕಂಟಿನ್ಯೂ ಆಗುತ್ತೆ. ಹೀಗಾಗಿ ತಜ್ಞರು ಒಂದು ಸಲಹೆಯನ್ನ ಕೊಡ್ತಾ ಇದ್ರು, ನಿಮ್ಮ ಫ್ಯಾಮಿಲಿ ಯಾರಿಗಾದ್ರೂ ಹಾರ್ಟ್ ಸಮಸ್ಯೆ ಇತ್ತು ಅಂತಾದ್ರೆ ಅಥವಾ ಕುಟುಂಬದಲ್ಲಿ ಯಾರಿಗಾದ್ರೂ ಒಬ್ಬರಿಗೆ heart attack ಆಗಿತ್ತು ಅಂತಾದ್ರೆ ಮಕ್ಕಳಿಗೊಮ್ಮೆ ಹೃದಯ ತಪಾಸಣೆ ಮಾಡಿಸೋದು ಬೆಸ್ಟ್ ಎನ್ನುವಂತ ಮಾತನ್ನ ಹೇಳ್ತಾ ಇದ್ರು. ಮಕ್ಕಳು ಹುಟ್ಟಿದಂತ ಸಂದರ್ಭದಲ್ಲಿ ಒಂದಷ್ಟು ನಾರ್ಮಲ್ ಚೆಕಪ್ ಎಲ್ಲವನ್ನು ಕೂಡ ಮಾಡಿರ್ತಾರೆ, ಆದ್ರೆ ಹೃದಯಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಚೆಕಪ್ ಅನ್ನ ಮಾಡಿರೋದಿಲ್ಲ. ಹೀಗಾಗಿ ಮೊದಲೇ ಈ ಹೃದಯಕ್ಕೆ ಸಂಬಂಧಪಟ್ಟ ಹಾಗೆ ಏನಾದ್ರೂ ಫ್ಯಾಮಿಲಿಯಲ್ಲಿ ಸಮಸ್ಯೆ ಇತ್ತು ಅಂತ ಆದ್ರೆ ಮಕ್ಕಳಿಗಾಗಿರ್ಬೋದು ಅಥವಾ ಇಡೀ ಕುಟುಂಬದ ಸದಸ್ಯರಿಗೆ ಹೃದಯ ತಪಾಸಣೆ ಮಾಡಿಸುವುದು ಬೆಸ್ಟ್. ಏನಾದ್ರೂ ಸಮಸ್ಯೆ ಇತ್ತು ಅಂತ ಆದ್ರೆ ಮೊದಲೇ ಗೊತ್ತಾಗುತ್ತೆ, ಆಗ ಆರಾಮಾಗಿ ಟ್ರೀಟ್ಮೆಂಟ್ ಅನ್ನ ಪಡಿಬಹುದು, ಆಗ ಬಚಾವೋದಕ್ಕೆ ಅವಕಾಶ ಇರುತ್ತೆ. ಹೀಗಾಗಿ ಹೇಳ್ತಾ ಇರೋದು, ಅನುವಂಶಿಕವಾಗಿ ಸಮಸ್ಯೆ ಇದ್ದರೆ ಮೊದಲೇ ಸ್ವಲ್ಪ ಮಟ್ಟಿಗೆ ನೀವು ಅದಕ್ಕೆ ಸಂಬಂಧಪಟ್ಟ ಹಾಗೆ ತಲೆ ಕೆಡಿಸ್ಕೊಳ್ಳಿ ಅಂತ ಹೇಳಿ. ಹಾಗೆ ಡಾಕ್ಟರ್ ಇನ್ನೊಂದು ಸಲಹೆಯನ್ನ ಕೊಡ್ತಾ ಇದ್ರು, ಸ್ಕೂಲ್ಗಳಲ್ಲಿ ಅಥವಾ ಕಾಲೇಜುಗಳಲ್ಲಿ ಎಲ್ರಿಗೂ ಕೂಡ ಒಂದು ಎಲ್ಲಾ ಮಕ್ಕಳಿಗೂ ಕೂಡ ಹೃದಯ ತಪಾಸಣೆಯನ್ನ ಮಾಡೋದು ಬೆಸ್ಟ್ ಎನ್ನುವಂಥ ಒಂದು ಸಲಹೆಯನ್ನು ಕೂಡ ಕೊಡ್ತಾ ಇದ್ರು. ರಾಜ್ಯ ಸರ್ಕಾರವೂ ಕೂಡ ಇದರ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ಒಂದಷ್ಟು ಕಡೆಗಳಲ್ಲಿ ಮಾಡಿದ್ದನ್ನು ಕೂಡ ನಾನು ಕೇಳ್ಪಟ್ಟಿದ್ದೆ. ಒಂದಷ್ಟು ಶಾಲೆಗಳಲ್ಲಿ, ಒಂದಷ್ಟು ಕಾಲೇಜುಗಳಲ್ಲಿ ಈ ಹೃದಯ ತಪಾಸಣೆ ಮಾಡಿಸೋದು ಬೆಸ್ಟ್ ಅಂತ ಕಾಣುತ್ತೆ ಎಲ್ಲ ಮಕ್ಕಳಿಗೂ ಕೂಡ. ಆಗ್ಲೇನಾದ್ರೂ ಸಮಸ್ಯೆ ಇತ್ತು ಅಂತಾದ್ರೆ ಮೊದಲೇ ಗೊತ್ತಾಗುತ್ತೆ, ಇಲ್ಲ ಅಂತಾದ್ರೆ ಈ ರೀತಿಯಾಗಿ ಸಫರ್ ಆಗ್ಬೇಕಾಗತ್ತೆ, ಈ ರೀತಿಯಾಗಿ ಪೋಷಕರು ಕಣ್ಣೀರಿಡುವಂತ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಈಗ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರನ್ನ ಮಾತಾಡ್ಸೋಣ, ಅವರ ಅಭಿಪ್ರಾಯವನ್ನು ಕೂಡ ಕೇಳೋಣ, ಅವರಿಂದ ಒಂದಷ್ಟು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಲಹೆಯನ್ನ ಪಡೆಯೋಣ.
3ನೇ ಕ್ಲಾಸ್ ಮಗುಗೆ heart attack ನಂಬಕ್ ಬಹಳ ಕಷ್ಟ. ಹಂಗಾಗತ್ತೆ ಚಿಕ್ಕ ಮಕ್ಕಳಲ್ಲಿ.
ಖಂಡಿತ ಆಗುತ್ತೆ. ಇದು heart attack ಅಂತನ್ನಲ್ಲ, cardiac arrest ಅಂತೀವಿ, ಅಂದ್ರೆ ಹೃದಯ ಸ್ತಂಭನ ಅಂತ.
ಹಾ. ಓಕೆ. ಹ್ಮ್
ಯಾಕಂತಂದ್ರೆ ಆ heart attack ಅನ್ನೋದು ಹೃದಯಕ್ಕೆ ಸರಬರಾಜು ಮಾಡುವ ಕಿರೀಟ ಧಮನಿ ಅಂದ್ರೆ ಕೊರೊನರಿ ಆರ್ಟರಿ ಬ್ಲಾಕ್ ಆಗಿ ಹೃದಯದ ಸ್ನಾಯು ಸತ್ತರೆ ಅದಕ್ಕೆ heart attack ಅಂತೀವಿ.
ಹ್ಮ್ ಹ್ಮ್
ಸೊ ಇದು 3ನೇ ಕ್ಲಾಸ್ ಓದೋ ಮಗುಗೆ ಸ್ವಲ್ಪ ಅದು ಆಗುವ ಸಂಭವ ಕಡಿಮೆ.
ಹ್ಮ್
ಸೊ ಅಲ್ಲಿ ಏನಾಗಿರುತ್ತೆ ಅಂತಂದ್ರೆ ಅವ್ರಿಗೆ ಕಂಜನೈಟ್ಲಿ ಬರುವಂತ, ಅಂದ್ರೆ ಅನುವಂಶಿಕವಾಗಿ ಬರುವಂತ ಕಾಯಿಲೆಗಳಿರುತ್ತೆ. ಒಂದು ಹೈಪರ್ಟ್ರೋಫಿಕ್ ಕಾರ್ಡಿಯೋಮಯೋಪತಿ, ಎರಡು ಲಾಂಗ್ ಕ್ಯೂಟಿ ಸಿಂಡ್ರೋಮು, ಇಲ್ಲ ಬೈಕಸ್ಪಿಡ್ ಅಯೋರ್ಟಿಕ್ ವ್ಯಾಲ್ವ್ ಇದು ಸಿವಿಯರ್ ಸ್ಟೆನೋಸಿಸ್.
ಹ್ಮ್ ಹ್ಮ್ ಹ್ಮ್
ಇಂಥ ಕಾಯಿಲೆಗಳಿದ್ದಾಗ ರಕ್ತ ಹೊರಗಡೆ ಹೋಗೋಗೆ ಅಡೆತಡೆ ಆದ್ರೆ ಅದಕ್ಕೆ ಇರ್ಬೋದು.
ಹ್ಮ್ ಓಕೆ.
ಹಾಗಾಗಿ ಆ ಮಗುಗೆ ಏನಾಗಿದೆ ಅಂತ ಅವರು ಅಟಾಪ್ಸಿ ಮಾಡಿ ಪರೀಕ್ಷೆ ಮಾಡಿ ಹೇಳಿಕೊಟ್ಟು ಗೊತ್ತಾಗೋದು ಕಷ್ಟ ಆಗುತ್ತೆ.
ಓಕೆ.
ಸೊ ಹಾಗಾಗಿ ಆ ಮಗುಗೆ ಆಗಿರೋದು heart attack ಅಲ್ಲ, ಮೋಸ್ಟ್ ಪ್ರಾಬಬ್ಲಿ ಹೃದಯ ಸ್ತಂಭನ ಅಂದ್ರೆ cardiac arrest ಅಂತ ನಾವು ಹೇಳ್ಬೋದು.
ಹಾ. ಓಕೆ, ಅಂದ್ರೆ ಆ ಕ್ಷಣದ ಸ್ಟ್ರೆಸ್ಸಿಗೆ ಆತರ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ ಅಲ್ಲ? ಅಂದ್ರೆ ಆ ಮಗು ನೋಟ್ಸ್ ಏನೋ ತೋರಿಸ್ತಾ ಇತ್ತಂತೆ ಮೇಸ್ಟ್ರಿಗೆ, ಆ ಸಂದರ್ಭದಲ್ಲಿ ದಿಢೀರ್ ಕುಸಿದು ಬಿದ್ದಿದೆ, ಅಲ್ಲೇ ಪ್ರಾಣ ಹೊರಟೋಗ್ಬಿಟ್ಟಿದೆ ಅಂತ. ಅಂದ್ರೆ ಸ್ಟ್ರೆಸ್, ತೀರಾ ಒತ್ತಡ ಆತರ ಆಗ್ಲಿಕ್ಕೆ ಆಗಿರ್ಲಿಕ್ಕಿಲ್ಲಲ್ಲ?
ಇಲ್ಲ ಇಲ್ಲ ಇಲ್ಲ, ಸ್ಟ್ರೆಸ್ ಒತ್ತಡ ಆ 3ನೇ ಕ್ಲಾಸ್ ಮಗುಗೆ ಇರೋ ಸಾಧ್ಯ ಇಲ್ಲ.
ಹ್ಮ್
ಸ್ಟ್ರೆಸ್ ಇಂದ ಒತ್ತಡ ಆಗದಂತಂದ್ರೆ ಈಗ ನೀವು ಕೊರೋನಾ ಕಾಲದಲ್ಲಿ ನೋಡಿದ್ರಲ್ಲ, ಆ ಮಗುವಿಗೆ ಕೊರೋನಾ ಆಗಿ ಆಸ್ಪತ್ರೆಗೆ ತಗೊಂಡ್ ಹೋಗ್ಬೇಕಾದ್ರೆ ತಂದೆಗೆ heart attack ಆಗಿದ್ದು ಅದು ಸ್ಟ್ರೆಸ್ ಇಂದ.
ಹ್ಮ್ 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 ಹ್ಮ್
ಇಲ್ಲಿ ಏನಾಗಿರುತ್ತೆ ಅಂತಂದ್ರೆ ಮಗುಗೆ ಮೊದ್ಲೇ ಒಳಗಡೆ ಏನಾದ್ರೂ ತೊಂದರೆ ಇರುತ್ತೆ, ಆ ತೊಂದರೆ ಆವಾಗ ಉಲ್ಬಣ ಆಗಿರುತ್ತೆ ಆ ಸಮಯದಲ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ಒಳಗಡೆಗೆ ಹೈಪರ್ಟ್ರೋಫಿಕ್ ಆಬ್ಸ್ಟ್ರಕ್ಟಿವ್ ಕಾರ್ಡಿಯೋಮಯೋಪತಿ ಇದ್ರೆ ಅದು ಡೈನಾಮಿಕ್ ಆಬ್ಸ್ಟ್ರಕ್ಷನ್.
ಹ್ಮ್
ಆ ಸಡನ್ಲಿ ಎಕ್ಸಾಕ್ಟ್ ಆದಾಗ ಲೆಫ್ಟ್ ವೆಂಟ್ರಿಕಲ್ ಔಟ್ಫ್ಲೋ ಟ್ರ್ಯಾಕ್ಟ್ ನಲ್ಲಿ ಬ್ಲಾಕ್ ಆಗ್ಬಿಟ್ಟು ರಕ್ತ ಸರಬರಾಜು ನಿಂತು ಫೇಂಟ್ ಆಗಿ ಮಗು ಕೆಳಗಡೆ ಕುಸಿದು ಬೀಳುತ್ತೆ.
ಹ್ಮ್ ಹ್ಮ್
ಇನ್ನು ಎರಡನೇದು ಅಂತಂದ್ರೆ ಒಳಗಡೆಗೆ ಏನಾದ್ರೂ ಕನೆಕ್ಟಿವ್ ಇದಕ್ಕೆ ಏನಂತೀವಿ
ಓ.
ಕಂಡಕ್ಟಿಂಗ್ ಸಿಸ್ಟಮ್ ನಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದ್ರೆ ಹಾರ್ಟ್ ರೇಟು ಸಡನ್ಲಿ 200-300ಕ್ಕೆ ಹೋಗ್ಬಿಟ್ಟು ಆವಾಗ ಹೃದಯ ವೆಂಟ್ರಿಕ್ಯುಲರ್ ಫಿಬ್ರಿಲೇಷನ್ ಆಗ್ಬಿಟ್ಟು ಹೃದಯ ಸ್ತಂಭನ ಆಗಿ ಸಾಯ್ಬಹುದು.
ಹ್ಮ್ ಹ್ಮ್
ಸೊ ಹಾಗಾಗಿ ಇದು ಒಳಗಡೆ ಏನೋ ಕಾಯಿಲೆ ಇದ್ದಿದ್ದು ಸೂಚನೆ ಕೊಡುತ್ತೆ ಹೊರತಾಗಿ ಸ್ಟ್ರೆಸ್ ಇಂದ ಅಲ್ಲ ಅಂತ ನನ್ಗನ್ಸುತ್ತೆ.
ಓಕೆ. ಓಕೆ ಮೇಡಮ್, ನಿಮ್ದು ಸುದೀರ್ಘ ಸೇವೆ, ಈ ಅವಧಿಯಲ್ಲಿ, ನಿಮ್ಮ ಸರ್ವಿಸ್ ಅವಧಿಯಲ್ಲಿ ಈ ತರದ ಏನಾದ್ರು ನೋಡಿದ್ರ?
ಹೌದು,
ಅಂದ್ರೆ ತುಂಬಾ ಚಿಕ್ಕ ಮಕ್ಕಳಿಗೆ ಈ ತರ ಹೃದಯ ಸ್ತಂಭನ ಎಲ್ಲ ಆಗಿದ್ದು?
ನಾನು ಹೃದಯ ಸ್ತಂಭನ ಆಗಿದ್ದು ಆಗೋದನ್ನ ಪ್ರಿವೆಂಟ್ ಮಾಡಿದ್ದೀನಿ.
ಹ್ಮ್
ಅಂದ್ರೆ ಹುಟ್ಟಿ 14 ಗಂಟೆ ಮಗುಗೆ ಇಡೀ ಶರೀರಕ್ಕೆ ರಕ್ತ ಸರಬರಾಜು ಮಾಡೋ ಅಯೋಟಿಕ್ ವಾಲ್ವ್ ಬ್ಲಾಕ್ ಆಗಿತ್ತು, ಪಿನ್ ಪಾಯಿಂಟ್ ಆಗಿತ್ತು.
ಹ್ಮ್ ಹ್ಮ್
ಮಗು ಹುಟ್ಟಿ ಅದು ಅಳದೆ ಇದ್ದಿದ್ರಿಂದ ವೆಂಟಿಲೇಟರ್ ನಲ್ಲಿ ಹಾಕೊಂಡು ಅವ್ರ ಆಸ್ಪತ್ರೆ ಕರ್ಕೊಂಡ್ ಬಂದ್ರು.
ಹ್ಮ್
ನಾನು ಅದನ್ನ ಕೂದಲು ಎಳೆಯಷ್ಟು ಗೈಡ್ ವೈರ್ನ ಹಾಕಿ ಬಲೂನ್ ಹಾಕಿ ಓಪನ್ ಮಾಡಿ ಆ ಮಗು ಸಾಯೋದನ್ನ ಉಳಿಸಿದ್ದೆ.
ಹ್ಮ್ ಹ್ಮ್
ಹಾಗಾಗಿ ಇದು ಒಳಗಡೆಗೆ ಏನಿದೆ ಅಂತ ಮೊದಲೇ ಗೊತ್ತಾದ್ರೆ ನಾವು ಅದನ್ನ ಪ್ರಿವೆಂಟ್ ಮಾಡಬಹುದು.
ಹ್ಮ್ ಓಕೆ ಮೇಡಮ್, ನಂದೊಂದು ಕೊನೆಯ ಪ್ರಶ್ನೆ.
ಹಾ ಹೇಳಿ.
ಈಗ ಹುಟ್ಟೋ ಸಂದರ್ಭದಲ್ಲಿ ಒಂದಷ್ಟು ಚೆಕಪ್ಸ್ ಎಲ್ಲವೂ ಕೂಡ ಆಗತ್ತೆ ಮಗು ಹುಟ್ಟಿದಾಗ.
ಹೌದು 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 ಹೌದು.
ಆಗೇನಾದ್ರೂ ಈ ರೀತಿಯ ಹಾರ್ಟ್ ಸಮಸ್ಯೆ ಇದ್ರೆ ಅಥವಾ ಅನುವಂಶಿಕವಾಗಿ ಏನಾದ್ರೂ ಇದ್ರೆ ಆಗ ಗೊತ್ತಾಗಲ್ವಾ ಹೇಗೆ ಮೇಡಮ್?
ಇಲ್ಲ, ಇದು ಹಾರ್ಟ್ಗೆ ಎಕೋಕಾರ್ಡಿಯೋಗ್ರಫಿ ಮಾಡೋದ್ ಹೊರತು ಅವಾಗ ಗೊತ್ತಾಗೋದಿಲ್ಲ, ಅಥವಾ ECG ಮಾಡೋದ್ ಹೊರತು.
ಹ್ಮ್
ಸೊ ಹುಟ್ಟಿದ ಮಕ್ಕಳಿಗೆ ಬರೀ ಉಸಿರಾಟ ಚೆನ್ನಾಗಿದೆನಾ, ಮಗು ಚೆನ್ನಾಗ್ ಅಳ್ತಾ ಇದೇನಾ, ಹಾಲು ಕುಡಿತಾ ಇದೇನಾ, ಅಷ್ಟು ಮಾತ್ರ ತೂಕ ಇರ್ತೀವಿ ಅಂತ ನೋಡ್ತೀವಿ.
ಹ್ಮ್ ಹ್ಮ್
ಆದ್ರೆ ಹಾರ್ಟ್ ಯಾರು ನೋಡೋದಿಲ್ಲ.
ಓಕೆ
ಯಾಕಂತಂದ್ರೆ ಅದು ಮನೆಯಲ್ಲಿ ಕುಟುಂಬದವ್ರಿಗೆ ಯಾರಿಗಾದ್ರೂ ಇದ್ರೆ ಆವಾಗ ಇಡೀ ಫ್ಯಾಮಿಲಿನ ನಾವು ಸ್ಕ್ರೀನ್ ಮಾಡಿದಾಗ ಇನ್ಸಿಡೆಂಟ್ಲಿ ಗೊತ್ತಾಗತ್ತೆ, ಇಲ್ಲಂದ್ರೆ ಗೊತ್ತಾಗೋದಿಲ್ಲ.
ಓಕೆ ಓಕೆ ಹಾ ಹಾ ಹಾ
ಅಂದ್ರೆ ಫ್ಯಾಮಿಲಿಯಲ್ಲಿ ಈ ತರ ಸಡನ್ ಡೆತ್ ಆಗಿದ್ದು ಇನ್ಸಿಡೆನ್ಸ್ ಇದ್ರೆ ಆವಾಗ ಇಡೀ ಫ್ಯಾಮಿಲಿನ ನಾವು ಸ್ಕ್ರೀನ್ ಮಾಡ್ತೀವಿ.
ಹ್ಮ್ ಓಕೆ ಓಕೆ ಅಂದ್ರೆ ನಿಮ್ದೊಂದು ಸಲಹೆ ಅಂದ್ರೆ ನಾನು ಅಂದ್ಕೊಳ್ತಾ ಇರೋದು, ಈಗ ಯಾರಾದ್ರೂ ಒಬ್ರಿಗೆ ಫ್ಯಾಮಿಲಿಲಿ ಹಾರ್ಟ್ ಏನಾದ್ರೂ ಸಮಸ್ಯೆ ಇತ್ತು ಅಂತಾದ್ರೆ ಒಮ್ಮೆ ಎಲ್ರಿಗೂ ಒಂದು ಹಾರ್ಟ್ ಚೆಕಪ್ ಮಾಡ್ಸೋದು ಬೆಸ್ಟ್ ಅಂತೀರಿ ಹಾಗಾದ್ರೆ?
ಹಾ ಹೌದು, ಖಂಡಿತ ಖಂಡಿತ. ಯಾಕಂದ್ರೆ ನೀವು ತಂದೆ ತಾಯಿಯಿಂದ ಆಸ್ತಿ ಪಡಿತಾರೋ ಇಲ್ವೋ, ಆದ್ರೆ ಅನುವಂಶಿಕ ಕಾಯಿಲೆಗಳು ಅದು ಖಂಡಿತವಾಗಿ ಜೆನೆಟಿಕ್ಲಿ ಬಂದ್ಬಿಡುತ್ತೆ.
ಹ್ಮ್
ಹಾಗಾಗಿ ಮಾಡ್ಕೊಳ್ಳೋದು ವಾಸಿ.
ಓಕೆ, ಕೊನೆಯದಾಗಿ ಏನ್ ಹೇಳ್ತೀರಿ ಮೇಡಮ್? ಜನ ಇಂಥದ್ದೆಲ್ಲ ಸುದ್ದಿ ಕೇಳಿದಾಗ ಸಹಜವಾಗಿ ಆತಂಕಕ್ಕೆ ಒಳಗಾಗ್ಬಿಡ್ತಾರೆ. 3ನೇ ಕ್ಲಾಸ್ ಮಗು heart attack ಅಂದಾಗ ಒಂದು ಭಯ ಆಗೇ ಆಗತ್ತೆ.
ಹೌದು.
ನೀವೇನ್ ಹೇಳ್ತೀರಿ ಜನರಿಗೆ?
ಹಾ, ನನಗನ್ಸುತ್ತೆ ಇಡೀ ಶಾಲೆಗೆ, ಅಂದ್ರೆ ಶಾಲೆಗೆ ಹೋಗೋ ಎಲ್ಲಾ ಮಕ್ಕಳಿಗೆ ಒಂದು ರೆಗ್ಯುಲರ್ಲಿ ಸ್ಕ್ರೀನಿಂಗ್ ಮಾಡೋದು ಬಹಳ ಮುಖ್ಯ.
ಹ್ಮ್
ಆವಾಗ ಕಂಜನೈಟಲ್ ಹಾರ್ಟ್ ಡಿಸೀಸ್ ಏನಾದ್ರೂ ಇದ್ರೆ ಅದನ್ನ ನಾವು ಡಿಟೆಕ್ಟ್ ಮಾಡಿ ಈ ತರದ್ದು ಸಾವನ್ನ ತಪ್ಪಿಸಬಹುದು.
ಹ್ಮ್ ಹ್ಮ್ Okay okay, thank you madam, thank you so much.
ನಮಸ್ಕಾರ, ನಮಸ್ಕಾರ.